ನಾಟ ನಾಟ
ಎಂತ ನಾ ಹೇಳ್ದೆ ನಿನಗೆ, ಬ್ಯಾಡ್ದೆ ಹೊದ್ದು ಜಾತ್ರೆ ಪೇಟೆಗೆ ಅಲ್ಲಿಲ್ಲೆಲ್ಲ ಹೋಗಬೇಡ, ಬ್ಯಾಡ್ದೆ ಹೊದ್ದು ತಿನ್ನಬೇಡ ಅಂತ. ಅಲ್ಲಿ ಹೋಗುದು ಬ್ಯಾಕು ಬ್ಯಾಡ್ದಿದ್ದೆಲ್ಲ ತಿನ್ನುದು.
ಅದಲ್ಲ, ಒಡೆಯ.
ಒಡೆಯ
ಹೌದು, ಒಡೆಯ.
ಎಂತ ಎಂತದ ಅವಳು ಕರ್ದದ್ದಲ್ವನ,
ನೀ ಓಡುದು ಯಾಕೆ? ಕರೆದ ತಕ್ಷಣ ಓಡುದೆಯಾ?
ಒಡೆಯ ಅಂತ ಹೇಳಿದ್ಲು.
ಒಡೆಯ ಅಂದದ್ದು ಒಳ್ಳೆ ನಿಂತ್ಕೊಂಡು ಏನು ಅಂತ ಕೇಳಿಬಿಟ್ರೆ ಮೈ ಮುಟ್ಟುದೆಲ್ಲ ಅಗತ್ಯ ಇಲ್ಲ.
ಪಾಪ ಹೆಣ್ಣು ಮಗು ಅಲ್ವನ?
ದೂರ ನಿಲ್ಲ ನೀನು. ನಿಂಗೆ ಯಾರು ಹೆಂಡತಿ ಆದ್ರೂ ಅಡ್ಡಿಲ್ಲ, ಯಾರು ಅಡ್ಡಿಲ್ಲ. ಹೆಣ್ಣು ಮಕ್ಳು ಕರೆದ್ರ ಅಲ್ಲಿ ಹೋದ ಹಿಡ್ಕೊಂಡ.
ನನಗೆ ಯಾರಾದ್ರೂ ಆದೀತು ನನಗೆ.
ಅದೇ ಹೇಳಿದ್ ನಾನು, ಅದಕ್ಕೆ ನಾ ಜಾಗ್ರತೆ ಮಾಡ್ಬೇಕು.
ಹೌದಾ?
ಸ್ವಾಮಿ.
ಮುಂದ್ವಾ.
ಎಂತದ್ದು ಸ್ವಾಮಿ?
ಎಂತ ಹೇಳ್ದೆ ನೀನು? ಸ್ವಾಮಿಯ?
ಹೌದು,
ನಿನಗೆ ಮದುವೆ ಆದ ಗಂಡ ನಾನಾ ಅವನ?
ನೀವೇ.
ನಾನು ಗಂಡ ಅಂತ ಅಂದ್ಮೇಲೆ ಮತ್ತೆ ಅವನಿಗೆ ಎಂತ ಸ್ವಾಮಿ ಹೇಳುದು ನೀನು?
ಸ್ವಲ್ಪ ಸುಮ್ಮನೆ ನೀವು.
ಏನು
ನೀವು ಮನೆಯಲ್ಲಿ ಮಾತ್ರ ಸ್ವಾಮಿ.
ಅಂದ್ರೆ ನಿನ್ ಲೆಕ್ಕ ಮನೆಯಲ್ಲ ನಾನು ಸ್ವಾಮಿ, ಊರ್ ಮೇಲೆ ಇವ ಸ್ವಾಮಿಯ?
ಯಾರಿಗೆ ಹೇಳಿದ್ದ ನೀನ?
ಅಲ್ಲ, ಅವಳು ಹೇಳಿದ ಅರ್ಥ ಹಾಗೆ ಆಯ್ತು.
ಎಂತ ಊರ್ ಮೇಲೆ ಇದ್ದವರಿಗೆಲ್ಲ ನಾನು ಸ್ವಾಮಿ ಅನ್ನ?
ಇವತ್ತು ನಿಂಗೆ ಸ್ವಾಮಿ ಅಂದ್ಲು ಮರೆ, ನಾಳೆ ಯಾರ್ಯಾರಿಗೆ ಸ್ವಾಮಿ ಅಂತ ಸಾಯ್ತಾಳು.
ಸರಿ ಕೇಳ, ಏನಂತ ಕೇಳ.
ಎಂತದ್ದು?
ಇವರು ಲೋಕಕ್ಕೆ ಸ್ವಾಮಿ.
ಲೋಕನಾಥ.
ನೀವು ಲೋಕನಾಥ ಸ್ವಾಮಿಗಳು.
ನಿನ್ನ ಕರ್ಮ ಸ್ವಾಮಿ ನೀನು. ಲೋಕನಾಥ ಅಂದ್ರೆ ಲೋಕಕ್ಕೆ ಒಡೆಯ.
ಲೋಕನಾಥ ಆ ಲೋಕಕ್ಕೆ ಹಾಗೆ ಹೇಳಿದ್ದ.
ನಾನು ಸತ್ಯಭಾಮೆಯವರ ಸಖಿ.
ಓ ನೀನು ಸಖಿ
ಗಡಿ ಬಿಡಿ ಮಾಡುದು ಯಾಕೆ ಮಾರಯ್ಯ?
ಹಾಗಲ್ವಾ? ಅವಳು ಏನ್ ಹೇಳಿದ್ದು?
ಅವಳು ಹೇಳಿದ್ದೆ ಅಂತ ನಿಂಗೆ ಗೊತ್ತಾಯ್ತಾ? ಸತ್ಯಭಾಮೆಗೆ ಸಖಿ ಅಂದದ್ ನೀನು ಅವಳು ಮೈ ಮುಟ್ಟುದೆ ಅಂತ
ಹಾಗೆ ಹೇಳಿದ್ದ.
ಹಾಗಲ್ಲ, ಸಖಿ.
ಸಖಿ ಅಂದದ್ದ?
ಹಾ,
ನಂಗೆ ಸತ್ಯಭಾಮೆಗೆ ಸಖಿ ಅಂದಾಗ ಆಯ್ತು ನಂಗೆ.
ಸತ್ಯಭಾಮೆ ಅಂತ ಹೇಳಿದ್ರೆ ನನ್ನ ಹೆಂಡತಿ ಅಲ್ವಾ?
ಹೌದು.
ನನ್ನ ಹೆಂಡತಿ ಜೊತೆಯಲ್ಲಿರು,
ಅಲ್ಲ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಸತ್ಯಭಾಮೆ ನಿನ್ನೆ ಹೆಂಡ್ತಿ, ಇವಳು ನನ್ನ ಹೆಂಡ್ತಿ. ನೀ ಮುಟ್ಟುದ ಬೇಡ ಬೇಡ, ನಾ ಮುಟ್ತೆ, ನೀ ಮುಟ್ಟುದೇ ಬೇಡ.
ಅವಳು ಜೊತೆಯಲ್ಲಿರು. ಹಾಗೆ
ಅವ್ರಿಗೀಗ ಸರಿ ಇಲ್ಲ, ಅವ್ರಿಗೆ ಸರಿ ಇಲ್ಲ.
ಕೃಷ್ಣಯ್ಯ, ನಿನಗೆ ಮದುವೆ ಆಗೋ ಮೊದಲು ಈ ವಿಚಾರ ಸತ್ಯ ಗೊತ್ತಿರ್ಲಿಲ್ವಾ?
ನನಗೆ ಗೊತ್ತಿರ್ಲಿಲ್ಲ.
ತಲೆ ಸರಿ ಇಲ್ಲ ಅಂತ?
ಯಾರಿಗ
ಅಲ್ಲ, ಸರಿ ಇಲ್ಲ.
ಹಾಗಲ್ಲ, ಅವ್ರಿಗೀಗ ತಾಪ.
ಹೌದಾ?
ಹಾ,
ನಾಲ್ಕು ತಗೊಂಡ್ ಬಾ ಚಾಪೆ.
ಎಂತದ್ದ? ಯಾಕ?
ಅವರಲ್ಲಿ ಈಗ ಚಾಪೆ ಅಂತೆ, ನಮ್ಗೀಗ ಚಾಪೆ ಅಗತ್ಯ ಬೇಕು.
ನಿನಗೆಲ್ಲಾದ್ರೂ ಸಿಕ್ಕಿದ್ರೆ ನೀನು ಹೋಗಿ ಮಲ್ಕೊಳ್ಳಲ್ಲಿ.
ಅದು ಚಾಪೆ ನಂಗೆ ಒಂದು ನಿಂಗೆ ಒಂದು.
ಏನು ಹೇಳಿದ್ದವಳ?
ಸತ್ಯಭಾಮೆ ಚಾಪೆ.
ಚಾಪೆ ಅಲ್ಲ, ತಾಪ.
ಸಿಟ್ಟು ಸಿಟ್ಟು
ಹಾ, ಸೀಟು ಸೀಟು ಸೀಟ್ ಬಂತು.
ಉರಿ ಉರಿ.
ಸಿಟ್ಟು.
ನಿನ್ನ ಕರ್ಮ ಬಂತು, ಸಿಟ್ಟು ಬಂತು.
ಹೌದು, ಅವ್ರ ಕಣ್ಣು ಕೆಂಪಾಗಿದೆ ಈಗ. ಹೌದು, ಅವ್ರ ಕಣ್ಣು ಕೆಂಪಾಗಿದೆ.
ಎಂತಾಯ್ತು? ಕಣ್ಣ ಬೆಳಿಗ್ಗೆಯಿಂದಲೂ ಕೆಂಪಿತ್ತ, ಮಧ್ಯಾಹ್ನ ಮೇಲೆ ಕೆಂಪಾಯ್ತಾ?
ಹೌದು, ಈಗ ಮಧ್ಯಾಹ್ನದ ಮೇಲೆ ಕೆಂಪಾದದ್ದು ನೋಡಿ.
ಮಧ್ಯಾಹ್ನದ ಮೇಲೆ ಕೆಂಪ?
ಹೌದು, ಯಾಕೆ?
ನನ್ನ ಮಾತಿಲ್ಲ.
ಎಂದೀಗ
ಅಲ್ಲ, ಮಧ್ಯಾಹ್ನ ಮೇಲೆ ಕೆಲವರು ಕಣ್ಣು ಕೆಂಪು ಆಗ್ತದೆ.
ಯಾಕ? ಯಾಕೆ
ಅದು ಸ್ವಲ್ಪ ತಗೊಂಡದಿದ್ರೆ
ನಿನ್ನ ಅನುಭವ ಅಲ್ಲ, ಇಲ್ಲಿ ಹೇಳಬೇಡ.
ಅಯ್ಯಬ್ಬ ಹಾಗಲ್ಲ, ಅದು ಕೆಂಪು ಆಗ್ತದಂತ.
ಹೌದಾ?
ಹಾ, ಮಧ್ಯಾಹ್ನ ಮೇಲೆ ಬೆಳಿ.
ಹಾ ಹಾ ಹಾ, ಹಾಗ
ಹೌದು,
ಅದಕ್ಕಲ್ಲ, ಸಿಟ್ಟಿಗೆ ಕೆಂಪಾದದ್ದು.
ಸಿಟ್ಟು ಬಂದ್ರೆ ಕಣ್ಣು ಕೆಂಪಾಗ್ತದ?
ಹೌದೌದು, ನಿಮಗೆ ಕೆಂಪಾಗುದು ಬೇರೆ, ಅವ್ರಿಗೆ ಕೆಂಪಾಗುದು ಸಿಟ್ಟಿನಿಂದ.
ಅಯ್ಯಬ್ಬ, ಹೌದಾ?
ಸಿಟ್ಟಿನಿಂದ ಕೆಂಪು.
ಹೌದು, ಮಾತ್ರ ಅಲ್ಲ, ಕೂದಲೆಲ್ಲ ಕೆದರಿಕೊಂಡಿದ್ದಾರೆ.
ಹಾ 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 ಹಾ. ಕೂದಲೆಲ್ಲ ಕೆದ್ರಿದ್ದಾನಂತೆ.
ಕೂದಲೆಲ್ಲ ಕೆದರಿದ?
ಹೌದು,
ಎಣ್ಣೆ ಹಾಕಿದ್ರ?
ಎಣ್ಣೆ ಹಾಕಿದ್ದು.
ಎಣ್ಣೆ ಹಾಕಿದ ಮೇಲೆ ಹಾಗದ್ದ?
ಹೌದು ಹೌದು,
ಸರಿ ಸರಿ, ಎಣ್ಣೆ ಹಾಕಿದ ಮೇಲೆ ಕೂದಲು ಹಾಗಾದ್ರೆ ಅದು ಸಮಸ್ಯೆ ಇಲ್ಲ.
ಎಂತದ? ಹಾ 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 ಹಾ, ಅದು ಯಾಕೆ
ಅಂದ್ರೆ ಎಣ್ಣೆ ಹಾಕಿ ಕೂದಲು ಕೆಲವರು ಬಿಡಿಸಿ ಇಡುವುದಿಲ್ವಾ?
ಹಾಗೆ?
ಮತ್ತೆಂತ?
ಹಾ ಹಾ.
ಮಾತ್ರ ಅಲ್ಲ, ಈಗ ಶೋಕಾಗಾರವನ್ನು ಸೇರಿದ್ದಾರೆ ಅವರು.
ದೇವ್ರೆ, ಅವ್ರು ಇಷ್ಟು ಬೇಗ ಶವಾಗಾರ ಸೇರ್ತಾರೆ ಅಂದ್ರೆ?
ಏನೋ ನೀನು ಅಪ್ಪ ಶವಗಾರ ಹೋದೆ ಬರಲಿ. ಎಂತ ಹೇಳಿದ್ದವಳು?
ಅಲ್ಲ, ಅವರು ಈಗ ಕಣ್ಣು ಕೆಂಪಾಯ್ತು, ಶವಾಗಾರಕ್ಕೆ ಹೋದ್ರೆ.
ಶವಗಾರ ಅಲ್ಲ, ಶೋಕಾಗಾರ.
ಶೋಕಾಗಾರ ಅಲ್ಲ, ಅದೆರಡು ಒಂದೇ.
ಹೌದು, ಯಾವುದು?
ಯಾವುದು
ಅದು ಶೋಕಗಾರ ಮತ್ತು ಶವಗಾರ ಹೆಚ್ಚು ವ್ಯತ್ಯಾಸ ಇಲ್ಲ.
ಅದು? ಹೇಗ?
ಶೋಕಗಾರ ಅಂದ್ರೆ ಎಂಥದ್ದು?
ಎಂತದ್ದು?
ಯಾರು ಬೇಡ ನಮ್ಗೆ, ಮೌನದಿಂದ ಕೂತ್ಕೊಳ್ಳೋದು, ಹೌದಾ?
ಹೌದು.
ಶವಗಾರದಲ್ಲೂ ಹಾಗೆ, ಯಾರ ಹತ್ರ ಮಾತುಕತೆ ಇಲ್ಲ, ಸುಮ್ಮನೆ ಮಲ್ಕೊಳ್ಳೋದು.
ನಿನ್ನನ್ನು ತಗೊಂಡು ಹೋಗಿ ಅಲ್ಲಿ ಹಾಕ್ಬೇಕಿನ್ನು.
ಹೇಳಿದ್ದದೇ.
ನೀನು ಹೆಚ್ಚು ಮಾತಾಡ್ತೀನಿ, ನೀನು ನಿನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿ ಹಾಕ್ಬೇಕು.
ಇಲ್ಲ ಇಲ್ಲ, ಮಾತೇ ಇಲ್ಲ ಮತ್ತೆ ಅಲ್ಲಿಗೆ ಹೋದ್ರೆ.
ಹಾಗಾಗಿ ಅವರು ದುಃಖದಲ್ಲಿದ್ದಾರೆ, ನೀವು ಅಲ್ಲಿ ಬರಬೇಕು, ನೀವು ಬರ್ಬೇಕು.
ಹೌದಾ? ನಾನು ಬರ್ಬೇಕು, ನಾನು ಬರ್ಬೇಕು.
ದೂರ ನಿಂತು, ಪುಣ್ಯ ದೂರ ನಿಂತು ಮಾತಾಡು.
ಪಾಪ ಹೆಣ್ಣು ಮಗು ಹೆಂಗರುಳು,
ನಿನ್ನ ಹೆಂಗರುಳ,
ಹಾಗಾಗಿ ಪಾಪ ಏನು
ನಿನ್ನ ಕರುಳೆ ಹೆಂಗರುಳು ಹೋಗ್ಲಿ ಅದ, ಅದು ನಂದ,
ಅದು ನಂದ,
ನಿಂದಲ್ಲ, ನಂದ, ನಂದು, ನನ್ನ ಮನೆಯವಳವಳ,
ಅದು ನಂದು. ನಿನ್ನ ಹೆಂಡತಿಯನ?
ನನ್ನ ಹೆಂಡತಿ.
ನಿನ್ನ ಹೆಂಡತಿ ಆದ್ರೆ ನಂಗೆ ಅಡ್ಡಿಲ್ಲ.
ನಿಂಗೆ ಯಾರು ಹೆಂಡತಿ ಆದ್ರೂ ಅಡ್ಡಿಲ್ಲ ನಿಂಗೆ.
ಹಾಗಲ್ವಾ, ಮಾತಾಡ್ಲಿಕ್ಕೆ ಆದೀತು ಅಂತ ಹೇಳಿದ್ದು.
ಮಾತಾಡು, ಮೈ ಮುಟ್ಟುದು ಯಾಕೆ ನೀನು?
ಹಾಗಲ್ಲಪ್ಪ, ನಿನ್ನ ಕರ್ಮ ಇರಲಿ ಅದಲ್ಲ.
ನಡುವೆ ಅಂತರವಿರಲಿ.
ಪಾಪ ಅವಳು ಏನು ಸತ್ಯಭಾಮೆ ಕುರಿತಾಗಿ ಮಾತಾಡ್ತಾ ಇದ್ದಾಳೆ, ಹಾಗಾಗಿ ಏನು ಏನು ಹಾಗೆ.
ಅದು ಸ್ಪಂದನೆಗೆ
ಒಬ್ರೊಬ್ಬ ನಾಲ್ಕೈದು ದಿವಸ ಮನೆಗೆ ಹೋದ್ರೆ ನಾನೇ ಮೈ ಮುಟ್ಟುದಿಲ್ಲ ಮರೆ, ನೀನು ಮುಟ್ತೆ. ಈಗ ಹೊಟ್ಟೆಲ್ ಬೆಂಕಿ ಬೀಳ್ತಾ ಉಂಟಿಲ್ಲ ಈಗ.
ಅವ್ರು ಹಾಗೆ ಮಾಡ್ಬೇಕು. ಸ್ವಲ್ಪ ಸುಮ್ಮನಿರಿ ನೀವು.
ನೀನ್ ಇಂಥದ್ದೆಲ್ಲ ಹೇಳ್ಬೇಡ, ತೊಂದರೆ ಆಗ್ತದೆ.
ತೊಂದ್ರೆ ಅಲ್ಲ, ಮತ್ತೆ ಅಂತದ್ ನೀನ್ ಮೈ ಮುಟ್ಟುದು?
ಹಾಗಲ್ಲ ಮಾತಾಡಿ.
ಸ್ಪಂದನೆಗೆ ಪ್ರತಿಸ್ಪಂದನೆ.
ಅದು ಪ್ರಚೋದನೆಗೆ ಪ್ರತಿಕ್ರಿಯೆ ನಾ ಕೊಡ್ತೆ, ಅದ್ ನಾ ಕೊಡ್ತೆ, ನೀನ್ ಹೂ ಹಾಕಿದ್ರೆ ಸಾಕ.
ಕ್ರಿಯೆಗೆ ಪ್ರತಿಕ್ರಿಯೆ. ಯಾರು ನಾವು ಜೊತೆಯಲ್ಲಿರುವವರಲ್ಲ, ಹಾಗೆ ಇಲ್ಲೂ ಜೊತೆಯಲ್ಲಿ.
ನೀನ ಬೇಡ ಬೇಡ, ಅದ್ರಲ್ಲೆಲ್ಲ ಜೊತೆ ಇಲ್ಲ, ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲಿ ಇರ್ಲಿ, ಇದ್ರಲ್ಲಿ ಒಂದು ಪಾಲು ಬೇಡ.
ಹಾ ಹೌದಾ? ಹಾ ಬೇಡವಾ? ಆಗ್ಲಿ ಅಂತ.
ಹಾಗಾಗಿ ನೀವು ಬರ್ಬೇಕಲ್ಲಿಗೆ, ನಾನು ಕಾಯ್ತಿರ್ತೇನೆ.
ಅಲ್ಲಿ ಬರ್ಬೇಕಾ? ಆಗ್ಲಿ ಅಂತ.
ನೀವು ಬರ್ಬೇಕು, ನಾನು ಕಾಯ್ತಿರ್ತೇನೆ.
ಅಡ್ಡಿಲ್ಲ ಅಡ್ಡಿಲ್ಲ.
ನಾನು ಕಾಯ್ತಿರ್ತೇನೆ.